ಏನು ಮಾಡ್ತಿದ್ಯಮ್ಮ? ಚಪಾತಿ ಮಾಡ್ತಿದ್ಯಾ? ಉದ್ದು ನೋಡೋಣ ಹೆಂಗೆ ಗೊತ್ತೀಯಾ? ನಮ್ಮ ಯಶು ಚಪಾತಿ ಮಾಡ್ತಾ ಇದ್ದಳು. ಅಯ್ಯೋ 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 ಅಯ್ಯೋ, ಅಪ್ಪ ಬರೋತಿ ಚಪಾತಿ ಬೇಸ್ತೀಯಾ? ಏನಮ್ಮ ಇಲ್ಲಿ ನೋಡು, ಅಪ್ಪ ಬರೋತಿ ಚಪಾತಿ ಬೇಸ್ತೀಯಾ? ಸ್ವಲ್ಪ ರಾಗಿ ಗಂಜಿ ಮಾಡ್ತಾ ಇದ್ದೀನಿ ಮಧ್ಯಾಹ್ನಕ್ಕೆ. ರೈಸ್ ಆ ಕಡೆ ಇಟ್ಟಿದ್ದೀನಿ. ಟೈಮಲ್ಲಿ ಹೀಟ್ ಅಲ್ವಾ, ಹೀಟ್ ಬಾಡಿಗೆ ಸ್ವಲ್ಪ ಈ ರೀತಿ ಮಾಡ್ಕೋಬೇಕಾಗುತ್ತೆ. ತುಂಬ ಸೆಕೆ, ತಂಪಾಗೋದಕ್ಕೆ ರಾಗಿ ಗಂಜಿ ಮಾಡ್ಕೋಬೇಕಾಗುತ್ತೆ. ನೋಡಿ ನಮ್ಮ ಯಶು, ಏನಮ್ಮ ಇದು? ಕ್ರೀಮು. ಇದೇನಮ್ಮ? ಪೌಡ್ರು. ಇದೇನಮ್ಮ? ಕುಂಕುಮ. ಇದೇನಮ್ಮ? ಬಳೆ. ಹಂಗೆ ಇಕ್ಕು, ಹಂಗೆ ಹಂಗೆ ಕಾಣ್ತಿದ್ಯಾ? ಹಂಗೆ. ಬಿಡು ಬಿಡು ಸಾಕು. ಹೊರಗಡೆ ಸಹಿತ ಎಲ್ಲೂ ಹೋಗೋಗಿಲ್ಲ ನನಗೆ. ಹೊರಗಡೆ ಈ ಟೈಮಲ್ಲಿ ತುಂಬ ಬೇಜಾರು ಒಳಗಡೆ ಇದ್ದಿದ್ದು. ಹೊರಗಡೆ ಎಲ್ಲರೂ ಹೋಗಬೇಕು ಅಂತ ಆಸೆ ಆಗ್ತಾ ಇರುತ್ತೆ. ನಾನ್ ವೆಜ್ ಮಾಡ್ಬೇಕಂತೆ ನನ್ನ ಹಸ್ಬೆಂಡ್ಗೆ. Non veg, non veg, non veg. ನಾನೇ ನಾನ್ ವೆಜ್ ತಿನ್ನೋದಕ್ಕೆ ಇಷ್ಟಪಡ್ತಾ ಇಲ್ಲ ನನ್ನ ಹಸ್ಬೆಂಡು. ನಾವು ಒಂಥರ ಬಸ್ರಿ ಬೈಕೆ ಅಂತಲೇ ಹೇಳ್ಬೋದು ನನ್ನ ಹಸ್ಬೆಂಡ್ಗೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸಂಡೇ ಮಾರ್ನಿಂಗಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಮಾರ್ನಿಂಗು ಬಟ್ಟೆ ಹಾಕ್ತಾಯಿದ್ದೀನಿ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಸಾಟರ್ಡೆ ಎಲ್ಲ ಸ್ನಾನ ಮಾಡಿದ ಎಲ್ರದ್ದು ಬಟ್ಟೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ತಿದ್ದೀನಿ. ಸ್ವಲ್ಪ ಇತ್ತು, ನಾವು ದಿನ ಬಿಟ್ಟು ದಿನ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದ್ರಿಂದ ಜಾಸ್ತಿ ಏನಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ಬಟ್ಟೆ ಇತ್ತು. ಇವಾಗ ನೋಡಿ ಯಶು ಟ್ರೈಪೋಡ್ ಹತ್ರ ಯಾವ ರೀತಿ ಬರ್ತಾಳೆ ಅಂತ ಮೊಬೈಲ್ ಹತ್ರ ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಎಲ್ಲಿ ಮೊಬೈಲ್ ಬಿದ್ದುಬಿಡುತ್ತಾ ಅಂತ ನಾನು ಬೇಗ ಬಂದು ಯಶುನ ಆ ಕಡೆ ಕರ್ಕೊಂಡ್ಬಿಟ್ಟೆ. ಅವಳಿಗಂತೂ ಮೊಬೈಲ್ ಆನ್ ಮಾಡೋಗಿಲ್ಲ, ಬಂದು ಮುಖನ ಒಡ್ಬಿಡ್ತಾಳೆ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೊಸದಾಗೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದಿಲ್ಲ. ನನಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಪುಟ್ಟದಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಯಶುದು ಸ್ವಲ್ಪ ಜಾಸ್ತಿ ಬಟ್ಟೆ ಆಗುತ್ತೆ ಅಂತಲೇ ಹೇಳ್ಬೋದು ನಮಗಿಂತ. ಯಶುದು ದಿನಕ್ಕೆ ಒಂದು 2-3 ಟೀ ಶರ್ಟ್ ಆಗಿರ್ಬೋದು, ಚಡ್ಡಿ ಆಗಿರ್ಬೋದು, ಅದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಅದರಿಂದಾಗಿ ಸ್ವಲ್ಪ ಯಶುದೇ ಬಟ್ಟೆ ಜಾಸ್ತಿ ಆಗುತ್ತೆ. ನೋಡ್ತಿರ್ಬೋದು ಒಂದು ದಿನಕ್ಕೆ ಎಷ್ಟೊಂದು ಬಟ್ಟೆ ಮಾಡ್ಕೊಂಡಿದ್ದಾಳೆ ಅಂತ. 3ರಿಂದ 4 ಟೀ ಶರ್ಟ್ ಚೇಂಜ್ ಮಾಡ್ಕೊಂಡ್ಬಿಡ್ತಾಳೆ. ಒಂದೊಂದು ಸರಿ ನೀರನ್ನು ಸುಮ್ಮ ಸುಮ್ಮನೆ ಬಚ್ಚಲು ಮನೆಗೆ ಹೋಗ್ಬಿಟ್ಟು ಸುಸ್ಸು ಮಾಡ್ಬರ್ತೀನಿ ಅಂತ ಸುಮ್ಮ ಸುಮ್ಮನೆ ಬಚ್ಚಲು ಮನೆಗೆ ಹೋಗ್ಬಿಟ್ಟು ಒದ್ದೆ ಮಾಡ್ಕೊಂಬರೋದು, ಇಲ್ಲಾಂದರೆ ಏನಾದ್ರು ಗಲೀಜು ಮಾಡ್ಕೊಳ್ಳೋದು, ಅದೆಲ್ಲ ಮಾಡ್ಕೋತಾ ಇರ್ತಾಳೆ. ಅದಕ್ಕೆ ನಾವೇ ಸ್ವಲ್ಪ ಈ ರೀತಿಯಾಗಿ ಬಟ್ಟೆನ ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀವಿ. ಇವಾಗ ನೋಡಿ ಅವಳು ಎಲ್ಪ್ ಮಾಡ್ತೀನಿ ಅಂತ ಬಟ್ಟೆ ಒಣ ಹಾಕೋದಕ್ಕೆ ಬರ್ತಾ ಇದ್ದಾಳೆ. ನಾನು ಏನು ಕೆಲಸ ಮಾಡ್ತೀನಿ ಅದು ಎಲ್ಲ ಕೆಲಸನೂ ಸಹಿತ ಕರೆಕ್ಟಾಗೆ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ನೀವೇ ನೋಡ್ತಿರ್ಬೋದು. ನನಗಂತೂ ಅಕ್ಕಪಕ್ಕದ ಮನೆಯವರೆಲ್ಲ ಹೇಳ್ತಾ ಇರ್ತಾರೆ, ನಿನಗೇನಮ್ಮ ಇನ್ನು ಮುಂದೆ ಕೆಲಸ ಇರೋದಿಲ್ಲ, ನಿನ್ನ ಮಗಳೇ ಈಗಲೇ ಎಲ್ಲ ಮಾಡಿಕೊಡ್ತಾಳೆ, ತುಂಬ ಬುದ್ಧಿವಂತೆ ಇದ್ದಾಳೆ, ಎಲ್ಲನೂ ನೋಡು ಎಲ್ಲ ಬೇಗ ಬೇಗ ಹೆಂಗೆ ಮಾಡ್ತಾಳೆ ಅಂತ ಅಕ್ಕಪಕ್ಕದ ಮನೆ ಆಂಟಿರೆಲ್ಲ ಹೇಳ್ತಾ ಇರ್ತಾರೆ. ಅದು ನೋಡಿ ನನಗೆ ಖುಷಿ ಆಗುತ್ತೆ. ಪರವಾಗಿಲ್ಲ, ನನ್ನ ಮಗಳು ಸಹಿತ ಸ್ವಲ್ಪ ಚೂಟಿ ಇದ್ದಾಳೆ ಅಂತ ಖುಷಿ ಆಗ್ತಾ ಇರುತ್ತೆ. ಅವಳು ಸಹಿತ ಹೆಲ್ಪ್ ಮಾಡ್ತಾಯಿದ್ಲು. ಬೇಡ ಬಿಡಮ್ಮ ಅಂತ ಸಹಿತ ಸುಮ್ಮನೆ ಹೇಗೇಗೋ ಬಟ್ಟೆ ಒಣಾಕ್ತಾ ಇದ್ದಾಳೆ. ನೋಡಿ ಬಟ್ಟೆ ಬರ್ತಾ ಇಲ್ಲ, ಆದರೂ ಹೇಗಾದರೂ ಮಾಡಿ ಎಳ್ಕೊಂಬಿಡಬೇಕು ಅಂತ ಹೇಳಿ ಎಳ್ಕೊತಾ ಇದ್ದಾಳೆ.
ನಾನು ಯಶು ಇಬ್ಬರು ಸಹಿತ ಬಟ್ಟೆ ಒಣಹಾಕ್ತಾ ಇದ್ವಿ. ಇನ್ನು ಮಧ್ಯಾಹ್ನಕ್ಕೆ ಬೆಳಗ್ಗೆ ಟಿಫನ್ ಬಂದು ಚಪಾತಿ ಮಾಡಿದ್ವಿ ಫ್ರೆಂಡ್ಸ್. ಆ ಚಪಾತಿ ಚಟ್ನಿ ಪಲ್ಯ ಎಲ್ಲ ಮಾಡಿದ್ವಿ. ಇವಾಗ ಮಧ್ಯಾಹ್ನಕ್ಕೆ ಏನಾದ್ರು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ, ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂತ. ತುಂಬ ಹೀಟ್ ಬಾಡಿ ಅಲ್ವಾ, ಅದಕ್ಕೆ ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂತ. ಈ ಡ್ರೆಸ್ಸು ನೋಡಿರ್ಬೋದು, ನಾನು ಒಣಹಾಕ್ತಿದ್ದೀನಿ ಅಲ್ವಾ, ಅದು ಬಂದು ಇಲ್ಲೇ ತೊಗೊಂಡಿದ್ದು, ಶಾಪಲ್ಲಿ ತೊಗೊಂಡಿದ್ದು ಹಬ್ಬಕ್ಕೆ ಅಂತ. ತುಂಬ ಚೆನ್ನಾಗಿದೆ. ಕಲರ್ ಹೋಗುತ್ತೇನೋ ಅಂತ ಭಯ ಬಿದ್ದುಬಿಟ್ಟಿದ್ದೆ, ಆದರೆ ಕಲರ್ ಏನೂ ಹೋಗಿಲ್ಲ, ಚೆನ್ನಾಗಿದೆ. ಲೆಗ್ಗಿನ್ಸ್ ಆಗಿರ್ಬೋದು, ವೇಲ್ ಆಗಿರ್ಬೋದು, ವೇಲಂತೂ ಎಷ್ಟು ದೊಡ್ಡದಿದೆ ಗೊತ್ತಾ, ತುಂಬ ದೊಡ್ಡದಿದೆ.
ಏನು ಮಾಡ್ತಿದೀಯಮ್ಮ? ಚಪಾತಿ ಮಾಡ್ತಿದೀಯಾ? ಉದ್ದು ನೋಡೋಣ ಹೆಂಗುತ್ತೀಯ. ನಮ್ಮ ಯಶು ಚಪಾತಿ ಮಾಡ್ತಾ ಇದ್ದಾಳು. ಅಯ್ಯೋ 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 ಅಯ್ಯೋ. ಹಾಂ, ಏನು ಸ್ಪೀಡಾಗಿ ಉತ್ತೀಯಮ್ಮ ಜಾಡ. ಹಾಂ, ಎಷ್ಟು ಚಪಾತಿ ಮಾಡ್ಕೊಡ್ತೀಯ ನನಗೆ? ಎಷ್ಟು? 10. ಅಮ್ಮ 10 ನಾನು ತಿಂತೀನ? ಹ್ಞೂ, ಎಷ್ಟು ಸ್ಪೀಡಾಗಿ ಉತ್ತಿದೆಯಲ್ಲಮ್ಮ. ಹ್ಞೂ, ಬೇಸೋದಲ್ಲಿ ಏನಮ್ಮ? ಏನಮ್ಮ ಇನ್ನೊಂದ ಸಾಕಿದ್ರಲ್ಲೇ ಉದ್ದು. ಇದೇ ತಗೊಂಡಿದ್ದಮ್ಮ ದೊಡ್ಡದಾ? ಖಾಲಿ ಆಗುತ್ತೆ ಅಷ್ಟೇ. ಚಪಾತಿ ಮಾಡಾಯ್ತಲ್ಲ ಈಗ, ಚಪಾತಿ ಮಾಡಲ್ಲ ತಿಂತಿದ್ದೀವಿ. ಬಾಯ್ಲಿ ಬಾಯ್ಲಿ ಬಾಯ್ಲಿ. ಚೆನ್ನಾಯ್ತು. ಅಪ್ಪ ಬರೋತಿ ಮಾಡ್ತೀಯಾ ಚಪಾತಿ? ಅಪ್ಪ ಬರೋತಿ ಚಪಾತಿ ಬೇಸ್ತೀಯಾ? ಏನಮ್ಮ ಇಲ್ಲಿ ನೋಡು, ಅಪ್ಪ ಬರೋತಿ ಚಪಾತಿ ಬೇಸ್ತೀಯಾ? ಹ್ಞೂ, ಚಪಾತಿ ಮಾತ್ರ ತಿನ್ಬೇಡ. ಅನ್ನ ತಿನ್ನಲ್ವಾ? ತಿಂಡಿ ತಿಂಡಿ ತಿನ್ನಲ್ವೇನಮ್ಮ? ಹ್ಞೂ, ನೋಡಿ ಶಿವ, ತಿಂಡಿ ತಿನ್ನಲ್ವಾ?
ಇಲ್ಲಿ ನೀವು ಹಾಗೆ ನೋಡ್ತಾ ಇರಿ ಫ್ರೆಂಡ್ಸ್, ಯಶುನು ಡ್ರಾಯಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ದಿನ ಮೊಬೈಲ್ ಇಸ್ಕೊಂಡು ಇವಾಗ ಸ್ವಲ್ಪ ಡ್ರಾಯಿಂಗ್ ಮಾಡ್ತಾ ಇರ್ತಾಳೆ. ಡ್ರಾಯಿಂಗ್ ಅಂದರೆ ಏನೂ ಬರೋದಿಲ್ಲ, ಸುಮ್ಮನೆ ಗೀಚೋದು, ಅವ್ರ ಅಣ್ಣವ್ರು ಬರೀಬೇಕಷ್ಟೇ. ಒಂದು ಡ್ರಾಯಿಂಗ್ ಹಾಕ್ಬಿಡ್ತಾಳೆ, ಯಾವ್ದಾದ್ರು ಒಂದು ಚಿಕ್ಕದು ಬಾತುಕೋಳಿದೆ ಏನಾದ್ರು ಬೊಂಬೆದು ಏನಾದ್ರು ಸಿಂಪಲಾಗಿ ಡ್ರಾಯಿಂಗ್ ಹಾಕ್ತಾಳೆ. ರೋಸ್ದಾಗಿರ್ಬೋದು, ಅದೆಲ್ಲ ಅವಳಿಗೆ ಯಾವ್ದು ಇಷ್ಟನೋ ಅದು ಹಾಕ್ಬಿಟ್ಟು ನೋಡಿ ಎಷ್ಟು ನೀಟಾಗಿ ಕುತ್ಕೊಂಡು ಬರೀತಾ ಇದೆ ಅಂತ. ಮುದ್ದಕ್ಕಂದ ನೋಡೋದಕ್ಕೆ ಒಂದು ಚಂದ ಅಂತ ಹೇಳ್ಸುತ್ತೆ. ಇಬ್ಬರು ಸಹಿತ ಅಣ್ಣ ತಂಗಿ ಇಬ್ಬರು ಸಹಿತ ಬರಿತಾ ಇದ್ದಾರೆ. ಆಲ್ರೆಡಿ ನನ್ನ ಹಸ್ಬೆಂಡು ಡ್ಯೂಟಿ ಮುಗಿಸ್ಕೊಂಬಂದು ಆರಾಮಾಗಿ ಮಲ್ಕೊಂಡಿದ್ದಾರೆ. ಅವ್ರದ್ದಂತೂ ಎನಿ ಟೈಮ್ ನಿದ್ದೆ ಮಾಡೋದೇ ಕೆಲಸ. ಡ್ಯೂಟಿ ಬೇಗ ಮುಗಿಯುತ್ತೆ ಅಲ್ವಾ, ಡ್ಯೂಟಿ ಮುಗಿಸ್ಕೊಂಡು ಬಂದು ಇದು ಮಲ್ಕೊಳ್ಳೋದಷ್ಟೇ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ಮಾಡಿದ್ದಾಳೆ ಅಂತ. ರೌಂಡ್ ಮಾಡಿ ಏನೋ ಡಿಸೈನ್ ಬಿಡಿಸಿದೆ ಪಾಪ. ಅದರಲ್ಲೇ ಬೇರೆ ಥರ ಇದ್ದರೆ ಇವಳೇ ಬೇರೆ ಥರನೇ ಬಿಡಿಸಿ ಏನಾದ್ರು ಮಾಡಿ ಗೀಚಿದ್ದಾಳೆ ನೋಡಿ. ರೌಂಡ್ ಮಾತ್ರ ಚೆನ್ನಾಗಿ ಸುತ್ತಾಳೆ. ಮತ್ತು ಆನು ಸಹಿತ ಫಸ್ಟು ಆನು ಸಹಿತ ಚೆನ್ನಾಗಿ ಬರೀತಾಳೆ ಅಂತಲೇ ಹೇಳ್ಬೋದು. ಬೇಗ ಕಲಿತಾಳೆ ಅನಿಸುತ್ತೆ ಫ್ರೆಂಡ್ಸ್. ಈ ಟೈಮಲ್ಲೇ ನಾನು ಜಾಸ್ತಿ ಏನು ಕಲಿಸೋದಕ್ಕೆ ಫೋರ್ಸ್ ಮಾಡಿ ಕಲಿಸ್ತಾ ಇಲ್ಲ. ಅವಳು ಸ್ವಲ್ಪ ಆಟ ಆಡೋ ಟೈಮಲ್ಲೇ ಆಟ ಆಡ್ಕೊಳ್ಳಿ, ಏನು ಬೇಕೋ ಅದು ಅವಳು ಇಷ್ಟ ಬಂದಂತೆ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ನಿಧಾನಕ್ಕೆ ಕಲಿಸಿರಾಯ್ತು. ಇವಾಗ ಚಿಕ್ಕ ಮಕ್ಕಳಿಗೆ ಮೈಂಡಲ್ಲಿ ಜಾಸ್ತಿ ತುಂಬೋದ್ರಿಂದ ಅವ್ರಿಗೂ ತುಂಬ ರಿಸ್ಕ್ ಆಗುತ್ತೆ ಅಲ್ವಾ, ಅದಕ್ಕೆ ಬೇಡ ಅಂತ ಅವಳನ್ನ ಫ್ರೀಯಾಗಿ ಬಿಟ್ಟಿದ್ದೀನಿ. ಈ ಟೈಮಲ್ಲಿ ನನಗೂ ಸಹಿತ ಜಾಸ್ತಿ ಕಲ್ಸೋದಕ್ಕೂ ಸಹಿತ ಆಗ್ತಾ ಇರಲ್ಲ. ಇಲ್ಲಿ ನಮ್ಮಮ್ಮನೂ ಸಹಿತ ತರಕಾರಿ ತೊಗೊಂಬಂದಿದ್ರು. ತರಕಾರಿ ನಾವು ದಿನ ಬಿಟ್ಟು ದಿನ ತರಬೇಕಾಗುತ್ತೆ. ಯಾಕೆಂತಂದರೆ ಫ್ರಿಜ್ ಇಲ್ಲ ಅಲ್ವಾ, ಅದಕ್ಕೋಸ್ಕರನೇ ಒಂದು ಫ್ರಿಜ್ಜು ಸಹಿತ ತಂದ್ಕೋಬೇಕು. ಫ್ರಿಜ್ಜು ತಂದ್ಕೊಂಡ್ರು ಸಹಿತ ಅಮ್ಮಗೆ ಫ್ರಿಜ್ಜಿಂದ ಐಟಮ್ ಯಾವುದು ಸಹಿತ ಆಗೋದಿಲ್ಲ, ತುಂಬ ಶೀತ ಆಗಿಬಿಡುತ್ತೆ. ಅದರಿಂದ ನಾವು ಫ್ರಿಜ್ಜು ತಂದಿಲ್ಲ, ತಂದ್ಕೋಬೇಕು. ಈ ತರಕಾರಿ ಎಲ್ಲ ತಗೊಂಬಂದರೆ ಇಟ್ಕೊಂಡ್ರೆ ಸರಿ ಹೋಗುತ್ತೆ, ಫ್ರೆಶ್ ಆಗಿರುತ್ತೆ ಅಲ್ವಾ, ಅದಕ್ಕೆ ತಂದ್ಕೋಬೇಕು ನಾವು ಸಹಿತ. ನನಗೆ ಬೆಂಡೆಕಾಯಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಬೆಂಡೆಕಾಯಿ ಫ್ರೈ ಅಂದರೆ ತುಂಬ ಇಷ್ಟ, ಬೆಂಡೆಕಾಯಿ ಸಾಂಬಾರು ಅಂದರೆ ಇಷ್ಟ. ಬೆಂಡೆಕಾಯಿ ಸಾಂಬಾರಲ್ಲಿ ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡ್ತೀವಿ ನೋಡಿ, ಅದಂತೂ ತುಂಬ ಇಷ್ಟ ಆಗ್ತಾಯಿರುತ್ತೆ. ಅದಕ್ಕೆ ಒಂದು ಅರ್ಧ ಕೆಜಿ ಬೆಂಡೆಕಾಯಿ, ಬೀಟ್ರೋಟು, ಕ್ಯಾರೆಟು. ಕ್ಯಾರೆಟ್ ಅಂದರೆ ಯಶುಗೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಯಶುಗೆ ಕ್ಯಾರೆಟನ್ನು ತರಿಸಿ ತಿನ್ನಿಸಿರಾಯ್ತು ಅಂತ. ಅವಳು ಬೇಯಿಸಿ ತಿನ್ನೋದಿಲ್ಲ, ಹಸಿದನ್ನು ಎಷ್ಟು ಕ್ಯಾರೆಟ್ ಕೊಟ್ಟರು ಸಹಿತ ತಿಂತಾ ಇರ್ತಾಳೆ. ಕ್ಯಾರೆಟು ಎಲ್ಲದೂ ಸಹಿತ ತೊಗೊಂಬಂದಿದ್ದಾರೆ.
ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ರಾಗಿ ಗಂಜಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ರೈಸ್ ಆ ಕಡೆ ಇಟ್ಟಿದ್ದೀನಿ, ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ಯಶು ಮಲ್ಕೊಂಡಿದ್ದಾಳೆ, ಯಶು ಮಲಗಿಸ್ಬಿಟ್ಟು ಅಡುಗೆ ಮಾಡೋಣ ಅಂತ ಸ್ವಲ್ಪ ಮಜ್ಜಿಗೆನೂ ಸಹಿತ ಮಾಡಿಕ್ಕಿದ್ದೀನಿ. ರಾಗಿ ಗಂಜಿಗೆ ಹಾಕೊಂಡು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಅದೆಲ್ಲ ಕುಯ್ಕೊಂಡು ತಿನ್ನೋಣ ಅಂತ, ಕುಡಿಯೋಣ ಅಂತ. ಈ ಟೈಮಲ್ಲಿ ಹೀಟ್ ಅಲ್ವಾ, ಹೀಟ್ ಬಾಡಿಗೆ ಸ್ವಲ್ಪ ಈ ರೀತಿ ಮಾಡ್ಕೋಬೇಕಾಗುತ್ತೆ. ತುಂಬ ಸೆಕೆ, ತಂಪಾಗೋದಕ್ಕೆ ರಾಗಿ ಗಂಜಿ ಮಾಡ್ಕೋಬೇಕಾಗುತ್ತೆ. ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಬಿಸಿನೀರು ಚೆನ್ನಾಗಿ ಕಾಯಬೇಕು. ಬಿಸಿನೀರು ಕಾದಿದ ನಂತರ ಸ್ವಲ್ಪ ರಾಗಿ ಹಿಟ್ಟು ಏನು ಕಲಿಸ್ಕೊಂಡಿರ್ತೀವಿ ನೋಡಿ, ಅದನ್ನು ಹಾಕಿದರೆ ಬೇಗ ಚೆನ್ನಾಗಿ ಬೇಯುತ್ತೆ, ಹೊಟ್ಟೆ ನೋವು ಬರೋ ಚಾನ್ಸಸ್ ಇರೋದಿಲ್ಲ. ಆದಷ್ಟು ರಾಗಿ ಗಂಜಿ ಮಾಡಬೇಕಾದ್ರೆ ಚೆನ್ನಾಗಿ ಬೇಯಿಸಬೇಕು. ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ರಾಗಿ ಗಂಜಿ ಟೇಸ್ಟಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ತಣ್ಣಗಿದ್ದಾಗ ಕುಡಿಬೇಕು, ಬಿಸಿಯಾಗಿದ್ದಾಗ ಏನು ಕುಡಿಯೋದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಇವಾಗ ಏನು ಮಾಡೋದು, ಊಟದ ಟೈಮ್ ಅಲ್ವಾ, ಅದಕ್ಕೆ ಬೇಗ ಮಾಡ್ತಾಯಿದ್ದೀನಿ, ಬಿಸಿದೇ ಕುಡಿದ್ರಾಯ್ತು ಅಂತ. ಮಜ್ಜಿಗೆನೂ ರೆಡಿ ಮಾಡಿ ಇಕ್ಕಿದ್ದೀನಿ. ನಿಧಾನಕ್ಕೆ ಸ್ವಲ್ಪ ಹಾಕಿ ಫುಲ್ ಈ ರೀತಿ ತಿರುಗಿಸ್ಬಿಟ್ರೆ ಒಂದು ಚೂರು ಗಂಟಿರೋದಿಲ್ಲ. ರಾಗಿ ಗಂಜಿ ಒಬ್ಬೊಬ್ರದ್ದು ಗಂಟು ಬಂದುಬಿಡುತ್ತೆ, ಹಾಗೆ ಒಟ್ಟಿಗೆ ಹಾಕ್ಬಿಡ್ತೀರಲ್ವ, ಅದಕ್ಕೆ ಯಾವಾಗಲೂ ತಿರುಗಿಸ್ತಾ ಇರ್ಬೇಕು ಆ ಟೈಮಲ್ಲಿ. ಆದರೆ ಇದು ತಿರುಗಿಸೋ ಅವಶ್ಯಕತೆ ಇಲ್ಲ, ಗಂಟೇನೂ ಆಗೋದಿಲ್ಲ. ಇವಾಗ ಈ ರೀತಿ ನೀರಲ್ಲಿ ಕಲಸಿ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ನೀರಲ್ಲಿ ಕಲಸಿ ಹಾಕಿದ್ದೀನಿ ನೋಡಿ. ಇದು ಒಂದು ತಪ್ಪನೆ ಮಾಡಿದ್ದೀನಿ, ಎಲ್ಲರೂ ಸಹಿತ ಕುಡೀಲಿ ಅಂತ, ಮನೆಯವರೆಲ್ಲರೂ ಸಹಿತ ಕುಡೀಲಿ ಅಂತ. ಬೇಗ ಬೇಯುತ್ತೆ, ಬಿಸಿನೀರು ಚೆನ್ನಾಗಿ ಕಾದರೆ ಸಾಕು, ರಾಗಿ ಗಂಜಿ ಬೇಗ ಬೇಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರಾಗಿ ಹಿಟ್ಟು ಜಾಸ್ತಿ ಹಾಕ್ಕೊಂಡ್ರೆ ಗಟ್ಟಿ ಆಗುತ್ತೆ ರಾಗಿ ಗಂಜಿ. ಸ್ವಲ್ಪ ತೆಳುವಾಗಿ ಬೇಕು ಅಂದರೆ ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಂಡ್ರೆ ಸಾಕು. ನಾನು ಕರೆಕ್ಟಾಗಿ ಮೀಡಿಯಮ್ಮಾಗಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಗಟ್ಟಿಯಾಗಿದ್ದರೆ ನನಗೆ ಕುಡಿಯೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಗಟ್ಟಿಯಾದರೆ ಬೇಕಾದ್ರೆ ನೀವು ಮಜ್ಜಿಗೆ ಬೇಕಾದ್ರೆ ಆ್ಯಡ್ ಮಾಡ್ಕೊಂಡು ರಾಗಿ ಗಂಜಿನ ಕುಡ್ಕೋಬೋದು. ಇವಾಗ ಫಸ್ಟಿಗೆ ರಾಗಿ ಗಂಜಿ ರೆಡಿ ಮಾಡಿ ರೈಸು ಸಹಿತ ರೆಡಿಯಾಗಿದೆ. ಬೆಳಗ್ಗೆ ಚಪಾತಿ ಚಟ್ನಿ ಪಲ್ಯ ಇತ್ತಲ್ಲ, ಅದೇ ಸಾಕಾಗುತ್ತೆ ಮಧ್ಯಾಹ್ನಕ್ಕೆ. ಮಜ್ಜಿಗೆ ನೋಡಿ, ಮಜ್ಜಿಗೆ ಇದ್ರಲ್ಲಿ ಮಾಡಿಕ್ಕಿದ್ದೀನಿ, ಫುಲ್ಲು ತಪ್ಪಲಿ ತುಂಬ ಮಾಡಿಕ್ಕಿದ್ದೀನಿ. ಮಕ್ಕಳಿಗೆ ಈ ಟೈಮಲ್ಲಿ ಹೆಚ್ಚಾಗಿ ನೀರು, ಮಜ್ಜಿಗೆ ಮತ್ತು ಜ್ಯೂಸು ಆ ರೀತಿಯಾಗಿ ಕುಡಿಸ್ಬೇಕಾಗುತ್ತೆ. ಅದಕ್ಕೆ ಮಜ್ಜಿಗೆ ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ.
ಫೈನಲಿ ರಾಗಿ ಗಂಜಿನೂ ಸಹಿತ ಆಯಿತು ಫ್ರೆಂಡ್ಸ್. ನೋಡ್ತಿರ್ಬೋದು, ಚೆನ್ನಾಗಿದೆ ಮಾತ್ರ. ಫಸ್ಟು ಬಿಸಿನೀರು ಕಾಯೋದಕ್ಕಿಟ್ಟು ರಾಗಿ ಹಿಟ್ಟನ್ನು ಕಲಿಸ್ಕೊಂಡು ಹಾಕ್ಕೊಂಡ್ರೆ ಒಂಚೂರು ಗಂಟಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿನೂ ಸಹಿತ ಮಾಡ್ಕೋಬೋದು, ಚೆನ್ನಾಗಿದೆ. ಬಿಸಿ ಕುಡಿಯೋಕ್ಕಿಂತ ತಣ್ಣಗಿರೋದು ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಹೊಸ ರೆಸಿಪಿ ಟ್ರೈ ಮಾಡ್ತಿದ್ದೀನಿ ಫ್ರೆಂಡ್ಸ್, ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ಳೋಣ ಅಂತ. ಇದು ಯಾವುದಪ್ಪ, ಜವಳಿಕಾಯಿ ಅಂತಾರೆ ನೋಡಿ, ಇನ್ನೊಂದು ಏನಂತ ಕರಿತಾರೆ ಅಂತ ಗೊತ್ತಿಲ್ಲ. ನಮ್ಮ ಸೈಡ್ ಬಂದ್ಬಿಟ್ಟು ಜವಳಿಕಾಯಿ ಅಂತಲೇ ಕರಿತೀವಿ. ಜವಳಿಕಾಯಿ ಚಟ್ನಿ ಮಾಡೋಣ ಅಂತ ಫಸ್ಟ್ ಟೈಮ್ ಜವಳಿಕಾಯಿ ಚಟ್ನಿ ಮಾಡ್ತಾ ಇರೋದು. ಹೇಗಿರುತ್ತೆ ಏನು ಅಂತ ಆಮೇಲೆ ತಿಳಿಸ್ತಾ ಹೋಗ್ತೀನಿ. ನೋಡೋಣ, ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತೆಲ್ಲ ಸಹಿತ ಹೇಳ್ತಾ ಹೋಗ್ತೀನಿ. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು 4ರಿಂದ 5 ಎಸ್ಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಬೆಳ್ಳುಳ್ಳಿ ಎರಡು ಸಹಿತ ಫ್ರೈ ಆದ ನಂತರ ಇದೇ ಬಂದು ಫ್ರೆಂಡ್ಸ್, ಆ ಜವಳಿಕಾಯಿ ಫ್ರೆಶ್ ಆಗಿರಬೇಕು. ತುಂಬ ನಾರಿದ್ದರೆ ಚಟ್ನಿ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಎಳೆದಿರಬೇಕು ಚಟ್ನಿ ಮಾಡೋದಕ್ಕೆ. ಜವಳಿಕಾಯಿನ ಸಹಿತ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಎರಡೆರಡು ಒಣಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಯಾವುದೇ ಚಟ್ನಿ ಮಾಡಬೇಕಾದ್ರೂ ಸಹಿತ ಆಯಿಲಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿ ಬೊಂಬಾಟಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬೇಗ ಹಳಸೋದಿಲ್ಲ. ಸೆಕೆಗಾಲದಲ್ಲಿ ಹಳಸೋಗೋ ಚಾನ್ಸಸ್ ಇರುತ್ತೆ ಅಲ್ವಾ, ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡೋದ್ರಿಂದ ಜಾಸ್ತಿ ಹಳಸೋದಿಲ್ಲ. ಒಂದೇ ಒಂದು ಸ್ವಲ್ಪ ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಒಂದು ಸಾಕಾಗುತ್ತೆ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀವಲ್ವ, ಅದಕ್ಕೋಸ್ಕರನೇ ಒಂದೇ ಒಂದು ಏನಪ್ಪ ಇದು ಹಾಕ್ಕೊಂಡಿದ್ದೀನಿ, ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹುಣಸೆಹಣ್ಣು ಸಹಿತ ಆ್ಯಡ್ ಮಾಡ್ಕೊಂಡು ಉಪ್ಪನ್ನು ಸಹಿತ ಹಾಕ್ಕೊಂಡಿದ್ದೀನಿ. ಇಷ್ಟೇ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ತೀನಿ ಫ್ರೆಂಡ್ಸ್. ನೋಡೋಣ, ಚೆನ್ನಾಗಿತ್ತು ಮಾತ್ರ. ನೋಡಿ ರುಬ್ಬಿದ್ದೀನಿ, ಸ್ಮೆಲ್ ಮಾತ್ರ ಹಾಗೆ ಘಮ ಘಮ ಅಂತ ಬರ್ತಾಯಿತ್ತು, ಸೂಪರಾಗಿತ್ತು ಮಾತ್ರ. ಆಲ್ರೆಡಿ ತಿಂದು ನಿಮಗೆ ತೋರಿಸಿದ್ದೀನಿ ಮುಂದೆ ವಿಡಿಯೋದಲ್ಲಿ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ನೀವು ಖಂಡಿತವಾಗಿ ಒಂದ್ಸರಿ ಟ್ರೈ ಮಾಡಿ. ಇದನ್ನು ರುಬ್ಕೊಂಡ್ಬಿಟ್ರೆ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ಬಿಟ್ರೆ ಈ ರೀತಿಯಾಗಿ ಜವಳಿಕಾಯಿ ಚಟ್ನಿ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಮುದ್ದೆಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಸಹಿತ ಕಾಂಬಿನೇಷನ್ ಸೂಪರ್ ಅಂತಲೇ ಹೇಳ್ಬೋದು. ಇವಾಗ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅಂತ ರಾಗಿ ಗಂಜಿ ಬೇಕು ಅಲ್ವಾ, ಅದಕ್ಕೆ ರಾಗಿ ಗಂಜಿನೂ ಸಹಿತ ಸುಡ್ತಾ ಇತ್ತು. ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡ್ರೆ ಸ್ವಲ್ಪ ತಣ್ಣಗಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ತಪ್ಪಲಲ್ಲಿ ಮಜ್ಜಿಗೆ ಮಾಡ್ಕೊಂಡಿದ್ದೆ. ಹಾಗಾಗಿ ಈಗ ಮಜ್ಜಿಗೆನೂ ಸಹಿತ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಎಲ್ಲ ಆಗಲೇ ಮಿಕ್ಸ್ ಮಾಡ್ಕೊಂಡಿದ್ದೆ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಚೆನ್ನಾಗಿರುತ್ತೆ. ನಮ್ಮ ಯಶಿಗಂತೂ ರಾಗಿ ಗಂಜಿ ಕುಡಿಸ್ತೀನಿ ಫ್ರೆಂಡ್ಸ್. ದಿನಕ್ಕೆ ಒನ್ ಟೈಮಾರು ಈ ಟೈಮಲ್ಲಿ ಮಕ್ಕಳಿಗೆ ರಾಗಿ ಗಂಜಿ ಕುಡಿಸ್ಬೇಕಾಗುತ್ತೆ. ನೋಡಿ, ನಂದು ಮಧ್ಯಾಹ್ನ ಊಟ ಬಂದ್ಬಿಟ್ಟು ಒಂದು ಗ್ಲಾಸ್ ರಾಗಿ ಗಂಜಿ ಮತ್ತು ಸ್ವಲ್ಪ ವೈಟ್ ರೈಸ್ ತೊಗೊಂಡಿದ್ದೀನಿ. ಸೈಡ್ಸಿಗೆ ಬಂದ್ಬಿಟ್ಟು ವೆಜಿಟೇಬಲ್, ಹಸಿ ವೆಜಿಟೇಬಲ್ ತೊಗೊಂಡಿದ್ದೀನಿ. ಸೈಡ್ಸಿಗೆ ನನಗೆ ಈ ರೀತಿಯಾಗಿ ಕ್ಯಾರೆಟ್ ವೆಜಿಟೇಬಲ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಬೀಟ್ರೋಟ್ ಇದ್ದರೂ ಸಹಿತ ಚೆನ್ನಾಗಿರುತ್ತೆ. ಚಟ್ನಿ, ಜವಳಿಕಾಯಿ ಚಟ್ನಿ, ತೊಗೊಂಡಿದ್ದೀನಿ, ಇಷ್ಟು ತೊಗೊಂಡಿದ್ದೀನಿ. ಮಧ್ಯಾಹ್ನ ಊಟ ತುಂಬ ಸಿಂಪಲಾಗಿತ್ತು. ಇವತ್ತು ಸಂಡೇ ಆಗಿರೋದ್ರಿಂದ ಎಗ್ಗು ಸಹಿತ ತರಿಸ್ಕೋಬೇಕಿತ್ತು. ಎಗ್ಗು ತುಂಬ ಓವರ್ ಹೀಟಂತೆ, ಅದಕ್ಕೋಸ್ಕರ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀನಿ. 2 ಡೇಸಿಗೆ ಒಂದ್ಸರಿ ತಿಂದ್ರಾಯಿತು ಅಂತ. ಈಗ ಫಸ್ಟಿಗೆ ಕ್ಯಾರೆಟು ತುಂಬ ಇಷ್ಟ ನನಗೆ. ಹಸಿ ಕ್ಯಾರೆಟು ಊಟದ ಜೊತೆ ನೆಂಚ್ಕೊಂಡು ತಿನ್ನಬೇಕು ಅಂದರೆ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಊಟದ ಜೊತೆಗೆ ಹಸಿ ಕ್ಯಾರೆಟು ಮತ್ತು ಹಸಿದು ಬೀಟ್ರೋಟು ತಿನ್ನಿ. ಸ್ಲೈಸಾಗಿ ಕಟ್ ಮಾಡ್ಕೋಬೇಕು, ತುಂಬ ತೆಳುವಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಆ ಜವಳಿಕಾಯಿ ಚಟ್ನಿನಂತೂ. ಒಂದ್ಸರಿ ಟ್ರೈ ಮಾಡಿ. ಅರ್ಜೆಂಟಿಗೆ ಏನೂ ಅಡುಗೆ ಇಲ್ಲಪ್ಪ ಅಂದರೆ ಬೇಗನೆ ಮಾಡ್ಕೊಳ್ಬೋದು. ಇದು 4ರಿಂದ 5 ಜನಕ್ಕಾಯಿತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಖಾರ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಒಂದು ಒಣಮೆಣ್ಸಿನ್ಕಾಯಿ ಹಾಕೋಬೋದು. ನಾನು 2 ಹಾಕ್ಕೊಂಡಿದ್ದೆ ಅಲ್ವಾ, ಇನ್ನೂ ಒಂದು ಒಣಮೆಣ್ಸಿನ್ಕಾಯಿ ಹಾಕೋಬೋದು. ತುಂಬ ಚೆನ್ನಾಗಿತ್ತು, ಖಂಡಿತ ಟ್ರೈ ಮಾಡಿ, ಖಂಡಿತವಾಗಿ ಇಷ್ಟ ಆಗುತ್ತೆ. ದೋಸೆಗೆ, ಇದಕ್ಕೆ, ಇಡ್ಲಿಗೆ, ಮುದ್ದೆಗೆ ಎಲ್ಲದಕ್ಕೂ ಸಹಿತ ಅಡುಗೆಗೆ ಕಾಂಬಿನೇಷನ್ ಈ ಚಟ್ನಿ ಸೂಪರ್ ಅಂತಲೇ ಹೇಳ್ಬೋದು.
ಹಾಕೋ ಕ್ರೀಮ್ ಹಾಕು ಸಾಕು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ಯಶು ನಾನು ಹಾಗೆ ಕೂತಿದ್ವಿ. ಈವ್ನಿಂಗ್ ಆಗ್ತಾ ಬರ್ತಾ ಇದೆ ನೋಡಿ ನಮ್ಮ ಯಶು. ಏನಮ್ಮ ಇದು? ಕ್ರೀಮು. ಇದೇನಮ್ಮ? ಪೌಡ್ರು. ಇದೇನಮ್ಮ? ಕುಂಕುಮ. ಇದೇನಮ್ಮ? ಬಳೆ. ಹ್ಞೂ, ಅವಳು ಇವಾಗ ನೋಡಿ ಮುಖ ವಾಶ್ ಮಾಡ್ಕೊಂಬಂದು ಎಲ್ಲ ಹಚ್ಕೊಳ್ತೀನಮ್ಮ ಕೊಡು ಅಂತ ಇದ್ದಾಳೆ. ನಾನು ವಿಡಿಯೋ ಮಾಡ್ತಿದ್ದೆ ಅಲ್ವಾ, ಡಿಸ್ಟರ್ಬ್ ಮಾಡ್ತಾಳೆ ಅಂತ ಹಾಗೆ ಕೊಟ್ಟಿದ್ದೀನಿ. ಎಲ್ಲ ಹಚ್ಕೊಳ್ಳಮ್ಮ ಅಂತ. ನೀಟಾಗಿ ಹಚ್ಕೋತಾಳೆ ಮಾತ್ರ, ಎಲ್ಲದೂ ಸಹಿತ ನೀಟಾಗೆ ಚೆನ್ನಾಗಿ ನೋಡಿ ಯಾವ ರೀತಿಯಾಗಿ ಹಚ್ಕೋಬೇಕು ಅದೆಲ್ಲ ನೀಟ್. ಹ್ಞೂ ಹ್ಞೂ ಕ್ರೀಮ್ನ ಓಪನ್ ಮಾಡ್ಕೊಡ್ತೀನಿ. ಕ್ರೀಮ್ ಹಾಕ್ಬೇಕಾ? ಹಚ್ಕೊ. ನೋಡಿ ಎಷ್ಟು ನೀಟಾಗಿ ಕುತ್ಕೊಂಡು ಹಚ್ಕೋತಾ ಇದ್ದಾಳೆ ಅಂತ. ನಾನೇ ಫೇಸ್ ದಿನ ವಾಶ್ ಮಾಡ್ಕೊಂಡು ಹಾಗೆ ಬಿಟ್ಕೊಳ್ತೀನಿ, ಕ್ರೀಮು ಸಹಿತ ಅಪ್ಲೈ ಮಾಡ್ಕೊಳ್ಳೋದಿಲ್ಲ. ನಮ್ಮ ಯಶು ಕರೆಕ್ಟಾಗಿ ದಿನ ಕ್ರೀಮ್ ಹಾಕಮ್ಮ, ಪೌಡ್ರ್ ಹಾಕಮ್ಮ, ಇಲ್ಲಾಂದರೆ ಕೊಡು, ನಾನೊಂದು ಸರಿ ಹಚ್ಚೋರು ಅವಳೇ ಕೊಡು ಅಂತ ಇಸ್ಕೊಂಬಿಟ್ಟು ಹಚ್ಕೋತಾಳೆ. ಕುಂಕುಮನ ಇತ್ತೆ ಹಣೆಗಿಕ್ಕು, ಹಂಗೆ ಇಕ್ಕು, ಹಂಗೆ ಹಂಗೆ ಕಾಣ್ತಿದ್ಯಾ? ಹ್ಞೂ ಹಂಗೆ. ಹಾಂ ಬಿಡು ಬಿಡು, ಸಾಕು ಸಾಕು ಬಿಡು. ಅಯ್ಯೋ ಎಲ್ಲ ಎಲ್ಲ ಹಚ್ಕೊಂಬಿಡ್ತು ಮಗ ಮೂಗಿನ ಮೇಲೆ. ಹ್ಞೂ ನೋಡಿ ನೋಡ್ಕೊಳ್ಳೋದು ಹೆಂಗೆ ನೋಡ್ಕೊತಾ ಇದ್ದಾಳೆ. ಚೆನ್ನಾಗಿ ಕಾಣ್ತಿದ್ಯಾ?
ಅಕ್ಕಂದಿರ.
ಏ ಹಚ್ಕೊಂಡಿದೀಯಮ್ಮ? ನೋಡಲ್ಲ, ಹಚ್ಕೊಂಡಿದೀಯಾ? ಕಾಣ್ತೈತಾ?
ಕಾಣಿಸುತ್ತೆ.
ಹ್ಞೂ ಹಚ್ಕೊಂಡಿದೀಯ ಮತ್ತೆ. ಹ್ಞೂ ಇವಳ ಜೊತೆನೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನನಗೆ ಬೇಜಾರಾಗೋದಿಲ್ಲ ಮನೇಲಿ ಇದ್ದಿದ್ದು. ಯಶು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಇದ್ಬಿಟ್ರೆ ಮೈಂಡು ಫ್ರೆಶ್ ಆಗಿಬಿಡುತ್ತೆ ಅಲ್ವಾ ನಮ್ಮ? ಸಾಕು ಬಿಡು ಮಗಳೇ. ಹ್ಞೂ ಸರಿ, ಹೇಗೋ ಮಕ್ಕಳು ಆಟ ಆಡ್ಕೊಂಡಿರಲಿ ಅಂತ ಸುಮ್ಮನೆ ಫೋರ್ಸ್ ಮಾಡಬಾರ್ದು. ಏ ನೀನು ಅದು ಎತ್ತಿಡು ಅಂತ ಫೋರ್ಸ್ ಮಾಡಿಬಿಟ್ರೆ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ? ಅವ್ರು ಆಟ ಆಡೋ ಟೈಮಲ್ಲಿ, ಗಲೀಜು ಮಾಡ್ಕೊಳ್ಳೋ ಟೈಮಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ಇದೇ ರೀತಿ ಮಾಡ್ತಾಯಿದ್ವಿ. ಅದಕ್ಕೆ ಸುಮ್ಮನೆ ಬಿಡ್ತೀನಿ. ಆಮೇಲೆ ಮುಖ ಎಲ್ಲ ವಾಶ್ ಮಾಡಿದ್ರಾಯ್ತು ಇನ್ನೊಂದು ಸರಿ. ಏನೋ ತೋರಿಸ್ಲೇನಮ್ಮ ನೋಡು, ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ಕೊಂಡ್ಬಿಟ್ಟೈತೆ ನಮ್ಮ ಹುಡುಗಿ ನೋಡಿ.
ಹಾಯ್ ಫ್ರೆಂಡ್ಸ್, ಸೂಪರ್ ಅಂತ ಕೇಳು. ನಾನು ಚೆನ್ನಾಗಿ ಕಾಣ್ತಿದ್ದೀನಾ? ಹ್ಞೂ ಸರಿ. ಟ್ರೈಪೋಡ್ ಇಲ್ಲ, ಕೈಯಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ, ಕೈ ನೋವು ಬರ್ತಾ ಇದೆ. ಇವಾಗ ಸ್ವಲ್ಪ ಅಡುಗೆ ಮಾಡೋಣ ಅಂತ ಫ್ರೆಂಡ್ಸ್. ಅಡುಗೆಗೆ ಬಂದುಬಿಟ್ಟು ನಾನ್ ವೆಜ್ ಮಾಡಬೇಕಂತೆ ನನ್ನ ಹಸ್ಬೆಂಡ್ಗೆ. Non veg, non veg, non veg. ನಾನೇ ನಾನ್ ವೆಜ್ ತಿನ್ನೋದಕ್ಕೆ ಇಷ್ಟಪಡ್ತಾ ಇಲ್ಲ. ನನ್ನ ಹಸ್ಬೆಂಡು ಒಂಥರ ಬಸ್ರಿ ಬೈಕೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ಗೆ ನಾನ್ ವೆಜ್ ಎನಿ ಟೈಮ್ ಇರಲೇಬೇಕು ಅವ್ರಿಗೆ. ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಅವ್ರು ತರ್ತೀನಿ ಅಂದಮೇಲೆ ತರಬೇಡ ಅಂತ ಹೇಳೋದಕ್ಕಾಗೋದಿಲ್ಲ. ತರಲಿ ನೋಡೋಣ, ಫಿಶ್ ತರ್ತಾರೆ ಚಿಕನ್ ತರ್ತಾರೆ ನೋಡಬೇಕು, ಯಾವ ತರ್ತಾರೆ ನೋಡಿಕೊಂಡು ಅಡುಗೆ ಮಾಡೋಣ ಅಂತ. ಮಾತಾಡ್ಸು. ಯಶಿಗೆ ಎಷ್ಟು ವರ್ಷ ಅಂತಲೂ ಸಹಿತ ಕೇಳ್ತಾ ಇದ್ವಿ ಫ್ರೆಂಡ್ಸ್. ಯಶಿಗೆ ಬಂದು 2.5 ಇಯರು. ಅದು ಇದೆಸರು ಜಾನ್ಸನ್ಸ್ ಬೇಬಿ ಕ್ರೀಮ್. ನೋಡಿ ಬೇಬಿ ಕ್ರೀಮ್ ಅಂತ ಹೇಳ್ತಾ ಇದ್ದಾಳೆ. ಯಶಿಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದ್ವಿ ಫ್ರೆಂಡ್ಸ್. ಯಶಿಗೆ 2 ವರ್ಷದ ಮೇಲೆ 7 ಮಂತ್ ಆಗಿದೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡೋಣ. ನನ್ನ ಹಸ್ಬೆಂಡು ಸಹಿತ ಬರ್ತಾರೆ ಈಗ. ಅವ್ರು ಬಂದಿದ್ದಾದಮೇಲೆ ಅಡುಗೆನೇ ಮಾಡಬೇಕಷ್ಟೇ. ಅಡುಗೆ ಮಾಡಿ ಊಟ ಮಾಡಿ ಬೇಗ ಮಲ್ಕೊಳ್ಳೋದಷ್ಟೇ. ಡೈಲಿ ಇನ್ನೇನು ಹೊರಗಡೆನೂ ಸಹಿತ ಎಲ್ಲೂ ಹೋಗೋ ಹಾಗಿಲ್ಲ ನನಗೆ. ಹೊರಗಡೆ ಈ ಟೈಮಲ್ಲಿ ತುಂಬ ಬೇಜಾರು, ಒಳಗಡೆ ಇದ್ದು ಇದ್ದು. ಹೊರಗಡೆ ಎಲ್ಲರೂ ಹೋಗಬೇಕು ಅಂತ ಆಸೆ ಆಗ್ತಾ ಇರುತ್ತೆ. ಈ ಟೈಮಲ್ಲಿ ಜಾಸ್ತಿ ಜರ್ನಿ ಮಾಡೋಂಗಿಲ್ಲ ಅಲ್ವಾ, ಅದಕ್ಕೆ ಎಲ್ಲೂ ಬೇಡ ಅಂತ ಮನೇಲಿ ಆರಾಮಾಗಿ ಯಶು ಜೊತೆ ಆಟ ಆಡ್ಕೊಂಡು ಊಟ ಮಾಡ್ಕೊಂಡು ಮಲ್ಗೋದಷ್ಟೇ.
ಆಹಾ, ಇಲ್ಲಿ ಫಿಶ್ ಸಾಂಬಾರು ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದೀನಿ. ಆಲ್ರೆಡಿ ನಾನು ಫಿಶ್ ಸಾಂಬಾರು ಸಹಿತ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಎಷ್ಟೋ ಸರಿ ಈ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಾತ್ರ ಧನೆ ಬೀಜ, ಒಣಮೆಣ್ಸಿನ್ಕಾಯಿ, ಚಕ್ಕೆ ಅದೆಲ್ಲನೂ ಸಹಿತ ಆಯಿಲಲ್ಲಿ ಫ್ರೈ ಮಾಡಿದ್ದೆ. ತುಂಬ ಬೊಂಬಾಟಾಗಿ ಬಂದಿತ್ತು ಮಾತ್ರ. ಫಿಶ್ಶು ಜಾಸ್ತಿ ಬೇಯಿಸೋ ಹಾಗಿಲ್ಲ, ಜಾಸ್ತಿ ಬೇಯಿಸ್ಬಿಟ್ರೆ ಕೈಗೆ ಸಿಗೋದಿಲ್ಲ. ಇವತ್ತು ಪರ್ಫೆಕ್ಟಾಗಿ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿತ್ತು. ಬಿಸಿದು ಹಾಗೆ ಕುಡಿತಾ ಇದ್ದರೆ ತುಂಬ ಮಜವಾಗಿತ್ತು. ಇವತ್ತು ನಮ್ಮ ಮನೇಲಿ ನಾನ್ ವೆಜ್ ಬಂದ್ಬಿಟ್ಟು ಫಿಶ್ ತಂದಿದ್ದರು, ಚಿಕನ್ ತರ್ತಾರೆ ಅಂದ್ಕೊಂಡಿದ್ದೆ, ಆದರೆ ಫಿಶ್ಶೇ ತೊಗೊಂಬಂದಿದ್ರು. ಚೆನ್ನಾಗಿದೆ ನೋಡಿ, ಸೂಪರಾಗಿತ್ತು ಮಾತ್ರ. ಇದ್ರ ಜೊತೆಗೆ ಬಿಸಿ ಬಿಸಿ ಒಂದು ಮುದ್ದೆ ಇದ್ದರೆ ವಾವ್, ತುಂಬ ಚೆನ್ನಾಗಿರುತ್ತೆ. ನನಗೆ ದಿನ ಮುದ್ದೆ ಇರಬೇಕು, ದಿನ ಮುದ್ದೆ ಕೊಟ್ಟರು ಸಹಿತ. ಆದರೆ ಸಾಂಬಾರು ಚೆನ್ನಾಗಿರಬೇಕು, ಚಟ್ನಿ ಇದ್ದರೆ ಚೆನ್ನಾಗಿರ್ತೀನು. ಸಾಂಬಾರು ಚೆನ್ನಾಗಿದ್ದರೂ ಸಹಿತ ಪರವಾಗಿಲ್ಲ, ಸಾಂಬಾರು ಇಲ್ದಿರೂ ಪರವಾಗಿಲ್ಲ, ಚಟ್ನಿ ಇದ್ದರೆ ಮುದ್ದೆ, ಬಿಸಿ ಮುದ್ದೆ ತಿನ್ಕೋಬೋದು. ಆಲ್ರೆಡಿ ಊಟ ಎಲ್ಲ ಆಯಿತು. ಫಿಶ್ ಸಾಂಬಾರು ಭರ್ಜರಿಯಾಗಿ ಎಲ್ಲರೂ ಸಹಿತ ಬ್ಯಾಟಿಂಗ್ ಮಾಡಿದ್ದಾಯಿತು ಫ್ರೆಂಡ್ಸ್. ಇವಾಗ ಯಶು ನೋಡ್ತಿರ್ಬೋದು ಪುಟಾಣಿ ಹೆಂಗೆ ಕುತ್ಕೊಳ್ತಾ ಇದೆ ಅಂತ. ಅವಳು ನೋಡ್ತಾ ಇದ್ದರೆ ಇತ್ತೀಚೆಗೆ ನನಗಂತೂ ಪ್ರೀತಿ ಜಾಸ್ತಿ ಆಗ್ತಾಯಿದೆ. ಅವಳು ಕುತ್ಕೊಳ್ಳೋದಾಗಿರ್ಬೋದು, ಅವಳು ಆ್ಯಕ್ಟಿಂಗ್ ಮಾಡೋದಾಗಿರ್ಬೋದು, ಅದೆಲ್ಲ ನೋಡ್ತಾಯಿದ್ರೆ. ಊಟ ಎಲ್ರದ್ದು ಆಯಿತು. ನನ್ನ ಹಸ್ಬೆಂಡು, ನಾವು, ನಮ್ಮ ಅಕ್ಕನ ಮಕ್ಕಳು, ಯಶಿಕಾ ಎಲ್ಲರೂ ಸಹಿತ. ನನ್ನ ತಮ್ಮ ಆ ಕಡೆ ಕೂತಿದ್ದಾನೆ, ಅವ್ನು ಕ್ಯಾಮ್ರಾ ಮುಂದೆ ಜಾಸ್ತಿ ಬರೋದಿಲ್ಲ. ಎಲ್ಲರೂ ಸಹಿತ ಹೀಗೆ ಎಂಜಾಯ್ ಮಾಡ್ಕೊಂಡು ಸ್ವಲ್ಪ ನಾನು ವಾಕ್ ಮಾಡಿದೆ. ವಾಕ್ ಮಾಡಿ ಕಾಲು ನೋವು ಇತ್ತಿತ್ತು ಅಲ್ವಾ, ಅದಕ್ಕೆ ಇಲ್ಲೂ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ ನನ್ನ ಹಸ್ಬೆಂಡ್ನ ಹಿಂಸೆ ಮಾಡಿ ಕೂರಿಸ್ಕೊಂಡಿದ್ದೀನಿ. ಅವ್ರಿಗೆ ತುಂಬ ನಿದ್ದೆ ಬರ್ತಾಯಿದೆ, ಬಾರಮ್ಮ ನಾನು ಬೆಳಗ್ಗೆ ಹೋಗಬೇಕು ಡ್ಯೂಟಿಗೆ, ಹೋಗೋಣ ಅಂತ ಹೇಳ್ತಾಯಿದ್ರು. ಅದು ನಾನು ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 5 ನಿಮಿಷ, ಇನ್ನೊಂದು 10 ನಿಮಿಷ ಅಂತ ಹೇಳಿ ಹಾಗೆ ಎಲ್ಲರೂ ಸಹಿತ ಜ್ಯೂಸ್ ಕುಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಈ ರೀತಿ ಹೊರಗಡೆ ಎಲ್ಲರೂ ಸಹಿತ ಕುತ್ಕೊಂಡು ಮಾತಾಡೋದೇ ಒಂದು ದೊಡ್ಡ ಖುಷಿ ಆಗ್ತಾ ಇರುತ್ತೆ ಅಲ್ವಾ ಫ್ರೆಂಡ್ಸ್? ನನಗೂ ಅಷ್ಟೇ, ಎಲ್ಲರ ಜೊತೆ ಈ ರೀತಿ ಹೊರಗಡೆ ಕುತ್ಕೊ ಊಟ ಆದಮೇಲೆ ಎಲ್ಲರ ಜೊತೆ ಹೊರಗಡೆ ಕುತ್ಕೊಂಡು ಮಾತಾಡೋದು ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಬಾ ಹೋಗೋಣ ಬಾ ಹೋಗೋಣ ಅಂತ. ನಾನು ಇನ್ನೊಂದು ಸ್ವಲ್ಪ ಹೊತ್ತಿರು ಅಂತ ಹೇಳ್ತಾ ಇದ್ದೆ. ಅವರಂತೂ ಪಾಪ ಬೇಗ ಹೋಗಬೇಕು ಅಲ್ವಾ, ಬೆಳಗ್ಗೆ 5:30 6 ಗಂಟೆ ಹಂಗೆ ಡ್ಯೂಟಿಗೆ ಹೋಗಬೇಕು. ಅದಕ್ಕೆ ಊಟ ಸೂಪರಾಗಿತ್ತು ಫ್ರೆಂಡ್ಸ್. ಇವತ್ತಿಂದು ಫಿಶ್ ಸಾಂಬಾರು ಊಟನಂತೂ ರಾತ್ರಿಗೆ ಸೂಪರಾಗಿತ್ತು, ಭರ್ಜರಿಯಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಯಶುನು ಸಹಿತ ಜ್ಯೂಸ್ ಜಾಸ್ತಿ ಕುಡಿತಾ ಇದ್ದಾಳೆ ಯಾಕೋ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಯಾರೂ ಲೈಕೇ ಮಾಡ್ತಾಯಿಲ್ಲ, ಎಷ್ಟೋ ಜನ ನೋಡ್ತಾ ಇರ್ತೀರ, ಆದರೆ ಲೈಕೇ ಮಾಡ್ತಿರಲ್ಲ. ಲೈಕ್ ಮಾಡಿದರೆ ನಮಗೂ ಸ್ವಲ್ಪ ಜಾಸ್ತಿ ವ್ಯೂಸ್ ಕೊಡ್ತಾರೆ ಅಷ್ಟೇ, ಅದರಿಂದ ಇನ್ನೇನು ಇಲ್ಲ. ಮತ್ತು ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ಎಲ್ರಿಗೂ ಸಹಿತ ಹೇಗೆ ಸಪೋರ್ಟ್ ಮಾಡ್ತೀರಾ ಅದೇ ರೀತಿ ನಮಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನನ್ನ ಪ್ರೆಗ್ನೆನ್ಸಿ ಜರ್ನಿನೂ ಸಹಿತ ಹಾಗೆ ತೋರಿಸಿದ್ದೀನಿ. ನನಗೂ ಸಹಿತ ಆಶೀರ್ವಾದ ಮಾಡಿ, ಚೆನ್ನಾಗಿ ಡೆಲಿವರಿ ಆಗಲಿ ಅಂತೆಲ್ಲ ಸಹಿತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್ ಅಷ್ಟೇ. ಇನ್ನೇನು ಬೇಕಾಗಿಲ್ಲ, ನಿಮ್ಮ ಪ್ರೀತಿ ಮತ್ತು ದಿನ ವಿಡಿಯೋಸ್ ನೋಡ್ತಾ ಹೋಗಿ ಅಂತ ಕೇಳ್ಕೊತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.